ನಮಸ್ಕಾರ ಎಲ್ರಿಗೂ, Nandana Loka Bangalore ಚಾನಲ್ಗೆ ಸ್ವಾಗತ. ಕೆಲಸ ಹುಡುಕ್ತಿರೋರಿಗೆ ಇದೊಂದು ಒಳ್ಳೆಯ ಅವಕಾಶ. ಇಪ್ಪತ್ತೊಂದು ಸಾವಿರದ ನಾಲ್ನೂರ ಹದಿಮೂರು ಪೋಸ್ಟ್ಗಳಿಗೆ ಕಾಲ್ ಮಾಡಿದ್ದಾರೆ. ಇದು ಎಸ್ ಎಲ್ ಸಿ ಬೇಸ್ ಮೇಲೆ ಕಾಲ್ ಮಾಡಿರೋದು. ಈ ಜಾಬ್ಗೆ ಯಾವುದೇ ರಿಟನ್ ಎಕ್ಸಾಮ್ ಇರೋದಿಲ್ಲ, ಅಂದರೆ ಲಿಖಿತ ಪರೀಕ್ಷೆ ಬರೆಯೋ ಅವಶ್ಯಕತೆ ಇಲ್ಲ. ನೀವು ತೊಗೊಂಡಿರೋ S S L C marks ಮೇಲೆ ಈ ಜಾಬ್ಗೆ ಸೆಲೆಕ್ಷನ್ ಮಾಡ್ಕೊಳ್ಳೋದು. ಇದು ಸೆಂಟ್ರಲ್ ಗೌರ್ಮೆಂಟ್ ಕಾಲ್ ಮಾಡಿರೋ ಜಾಬ್ ಇದು, ಅಂದರೆ ಪೋಸ್ಟ್ ಆಫೀಸ್ ಜಾಬ್. ಈ ಜಾಬ್ಗೆ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತರವರೆಗೂ ಸ್ಯಾಲ್ರಿ ಇರುತ್ತೆ. ಇನ್ನು ಈ ಜಾಬ್ಗೆ qualification S S L C ಪಾಸಾಗಿದ್ದರೆ ಸಾಕು. ಇದರಲ್ಲಿ ಮೂರು ಥರ ಜಾಬ್ಸ್ ಇದೆ. ಒಂದು ಬಿ ಪಿ ಎಮ್, ಮತ್ತೊಂದು ಎ ಬಿ ಪಿ ಎಮ್ ಮತ್ತು ಜಿ ಡಿ ಎಸ್ ಅಂತ. ಬಿ ಪಿ ಎಮ್ ಅಂದರೆ ಬ್ರಾಂಚ್ ಪೋಸ್ಟ್ ಮಾಸ್ಟರ್. ಇವ್ರಿಗೆ ಹನ್ನೆರಡು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತರವರೆಗೂ ಸ್ಯಾಲ್ರಿ ಇರುತ್ತೆ. ಎ ಬಿ ಪಿ ಎಮ್ ಅಂದರೆ ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್, ಇವ್ರಿಗೆ ಹತ್ತು ಸಾವಿರದಿಂದ ಇಪ್ಪತ್ತ್ನಾಲ್ಕು ಸಾವಿರದ ನಾಲ್ನೂರ ಎಪ್ಪತ್ತು ರೂಪಾಯಿವರೆಗೂ ಸ್ಯಾಲ್ರಿ ಇರುತ್ತೆ. ಇನ್ನು ಜಿ ಡಿ ಎಸ್ ಇವ್ರಿಗೆ ಇಪ್ಪತ್ತ್ನಾಲ್ಕು ಸಾವಿರದ ನಾಲ್ನೂರ ಎಪ್ಪತ್ತು ರು ಇರುತ್ತೆ. ಇನ್ನು ನೀವು ಈ ಜಾಬ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂದರೆ S S L C pass ಆಗಿರಬೇಕು. ನೀವು ಯಾವ ರಾಜ್ಯದಲ್ಲಿ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀರೋ ಆ ರಾಜ್ಯದ ಅಧಿಕೃತ ಭಾಷೆ ಓದೋಕೆ ಬರೆಯೋಕೆ ನಿಮಗೆ ಸಂಪೂರ್ಣವಾಗಿ ಬರಬೇಕು. ಈ ಜಾಬ್ಗೆ ಏಜ್ ಲಿಮಿಟ್ ಇದೆ, ಅಂದರೆ ವಯಸ್ಸಿನ ವಯೋಮಿತಿ ಇದೆ. ಕನಿಷ್ಠ ಹದಿನೆಂಟು ವರ್ಷದಿಂದ ಗರಿಷ್ಠ ನಲವತ್ತು ವರ್ಷದವರೆಗೆ ಅಪ್ಲಿಕೇಶನ್ ಹಾಕ್ಬೋದು. ಈ ಏಜ್ ಲಿಮಿಟಲ್ಲಿ ಸ್ವಲ್ಪ ಸಡಿಲಿಕೆಗಳನ್ನು ಕೊಟ್ಟಿದ್ದಾರೆ. ಜನರಲ್ ಅವರು ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದವರೆಗೂ ಅಪ್ಲಿಕೇಶನ್ ಹಾಕ್ಬೋದು. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವ್ರಿಗೆ ಐದು ವರ್ಷ ಸಡಿಲಿಕೆ ಕೊಟ್ಟಿದ್ದಾರೆ. ಅಂದರೆ ಅವರು ಹದಿನೆಂಟು ವರ್ಷದಿಂದ ನಲವತ್ತೈದು ವರ್ಷದವರೆಗೂ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಒ ಬಿ ಸಿ ಅವರು ಮೂರು ವರ್ಷ ಸಡಿಲಿಕೆ ಕೊಟ್ಟಿದ್ದಾರೆ. ಅಂದರೆ ಅವರು ನಲವತ್ತ್ಮೂರು ವರ್ಷ ವಯಸ್ಸಿನವರೆಗೂ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಫೀಸ್ ಅಂದರೆ ಅಪ್ಲಿಕೇಶನ್ ಫೀಸ್ ಅಂತ ಇರುತ್ತೆ. ಫೀಸ್ ಬಂದು ಜನರಲ್ ಅವ್ರಿಗೆ ನೂರು ರೂಪಾಯಿ ಇದೆ. ಮತ್ತು ಎಸ್ ಸಿ ಎಸ್ ಟಿ ಅಂದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಮಹಿಳೆಯರಿಗೆ, ಅಂಗವಿಕಲರಿಗೆ ಫ್ರೀ ಇದೆ. ಇನ್ನು ಈ ಜಾಬ್ಗೆ ನೀವು ಆನ್ಲೈನ್ ಮೂಲಕನೇ ಅಪ್ಲಿಕೇಶನ್ ಹಾಕಬೇಕು. ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ಯಾವ ರಾಜ್ಯದಿಂದ ಮತ್ತು ಯಾವ ಜಿಲ್ಲೆಯಿಂದ, ಯಾವ ಡಿವಿಷನ್ನಿಂದ ನೀವು ಅಪ್ಲಿಕೇಶನ್ ಹಾಕ್ತಿದ್ದೀರಾ ಅಂತ ಹೇಳ್ಬಿಟ್ಟು ನೀಟಾಗಿ ಮೆನ್ಷನ್ ಮಾಡಿ. ನಿಮ್ಮನ್ನು ಸೆಲೆಕ್ಷನ್ ಮಾಡಬೇಕಾದ್ರೆ ಈ ಮಾಹಿತಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಪ್ರೋಸೆಸ್ ಆದಮೇಲೆ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಶಾರ್ಟ್ ಲಿಸ್ಟಲ್ಲಿರೋ ಅಭ್ಯರ್ಥಿಗಳನ್ನು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೀತಾರೆ. ಆ ವೆರಿಫಿಕೇಷನ್ ಆದಮೇಲೆ ಆಯ್ಕೆ ಪಟ್ಟಿನ ರಿಲೀಸ್ ಮಾಡ್ತಾರೆ. ರಿಲೀಸ್ ಮಾಡಿದ ನಂತರ ಪೋಸ್ಟಿಂಗ್ ಆಗುತ್ತೆ. ಈ ಜಾಬ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಲಾಸ್ಟ್ ಡೇಟ್ ಬಂದು ಮಾರ್ಚಿ ಮೂರಾಗಿದೆ. ಅದರಿಂದ ಬೇಗ ಅಪ್ಲಿಕೇಶನ್ ಹಾಕಿ. ನೀವು ಅಪ್ಲಿಕೇಶನ್ ಹಾಕೋಕ್ಕೆ ಬೇಕಾಗಿರೋ ಲಿಂಕ್ನ ನಾನು ನನ್ನ ಯೂಟ್ಯೂಬ್ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಈ ಲಿಂಕ್ನ ಬಳಸ್ಕೊಂಡು ನೀವು ಅಪ್ಲಿಕೇಶನ್ ಹಾಕಬಹುದು.
ಈ ಜಾಬ್ ಬಂದು ಹೆಚ್ಚು ಮಾರ್ಕ್ಸ್ ತೆಗೆದಿರೋರ್ಗೆ ಮಾತ್ರ ಸಿಗತ್ತೆ ಅಂತ ಅಂದ್ಕೋಬೇಡಿ, ಕಮ್ಮಿ ಮಾರ್ಕ್ಸ್ ತೆಗೆದಿರೋರ್ಗೂ ಸಿಗಬಹುದು. ಹಾಗಾಗಿ ಅಪ್ಲಿಕೇಶನ್ ಹಾಕಿ. ಎಲ್ಲ ಹೆಚ್ಚು ಮಾರ್ಕ್ಸ್ ಬಂದಿರೋರು ಅಪ್ಲಿಕೇಶನ್ ಹಾಕೋದಿಲ್ಲ, ನಿಮಗೂ ಚಾನ್ಸಸ್ ಇರುತ್ತೆ. ಅದರಿಂದ ಪ್ರತಿಯೊಬ್ಬರೂ ಅಪ್ಲಿಕೇಶನ್ ಹಾಕಿ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಇಂಥ ಹೆಚ್ಚಿನ ವೀಡಿಯೋಗಳು ನಾನು ಅಪ್ಲೋಡ್ ಮಾಡಬೇಕು ಅಂದರೆ ನಿಮ್ಮ ಸಹಕಾರ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thanks for watching.